ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ದಿಡೀರ್ ಭೇಟಿ ಕೊಟ್ಟ ವಿಧಾನಪರಿಷತ್ ಸದಸ್ಯ ಅರುಣ್ ಕುಮಾರ್. ಭದ್ರಾವತಿ ತಾಲೂಕಿನ ಸಿಂಗನಮನೆ ಗ್ರಾಮ ಪಂಚಾಯಿತಿಗೆ ದಿಡೀರ್ ಭೇಟಿ ಕೊಟ್ಟು ಕಾಮಗಾರಿ ಹಾಗೂ ಕಚೇರಿ ಸಿಬ್ಬಂದಿ ಮತ್ತು ಸಾರ್ವಜನಿಕರ ಕುಂದು ಕೊರತೆಗಳನ್ನ ಮತ್ತು ಜನಪ್ರತಿನಿಧಿಗಳೊಂದಿಗೆ ಹಲವು ವಿಚಾರಗಳ ಬಗ್ಗೆ ಸಮಾಲೋಚನೆ ನಡೆಸಿದ್ರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನೀಡುವ ಯಾವುದೇ ಅನುದಾನಗಳು ಬಂದರೂ ಸಮಾಜದ ಯಾವುದೇ ಕಟ್ಟ ಕಡೆಯ ವ್ಯಕ್ತಿಗೂ ಸಿಗಬೇಕಾದ್ರೆ ಅದು ಗ್ರಾಮ ಪಂಚಾಯಿತಿಗಳಿಂದ ಮಾತ್ರ ಸಾಧ್ಯ. ಹಾಗಾಗಿ ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ಇಲ್ಲದೆ ಅಧಿಕಾರಿಗಳು ನಡೆಸಬೇಕು, ಜನಸಾಮಾನ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು ಅಂತ ಪಂಚಾಯಿತಿ ಸದಸ್ಯರಿಗೆ ತಿಳಿಸಿದ್ರು.
ಇರುವಂತ ಎಲ್ಲ ಪಂಚಾಯತಿಗಳಿಗೆ ವಿಸಿಟ್ ಮಾಡಿದಾಗ ಮೂಲಭೂತವಾಗಿ ಒಟ್ಟು ರಾಜ್ಯದ ಸಮಸ್ಯೆ ಇದನ್ನ ಜನರಲೈಸ್ ಅಂತ ಮಾಡಿದಾಗ ಆ ಜನರಲೈಸ್ ಸಮಸ್ಯೆನ ರಾಜ್ಯಕ್ಕೆ ತಗೊಂಡೋಗುವಂತ ಪ್ರಯತ್ನ ಮಾಡಿದ್ದೀನಿ. ಹಿಂದಿನ ಎಲ್ಲ ಅಧಿವೇಶನದಲ್ಲೂ ಪಂಚಾಯತಿಗಳಿಗೆ ಕೇಳಿರುವಂತ ಅತಿ ಹೆಚ್ಚು ಕ್ವಶನ್ ಅಂದ್ರೆ ನಂದೇ. ಪಂಚಾಯತಿಗಳನ್ನ ಶಕ್ತಿ ಕೊಡಬೇಕು, ಪಂಚಾಯತಿಗಳಿಗೆ ಆಗ್ತಾ ಇರುವಂತ ಸಮಸ್ಯೆಗಳನ್ನ ಬಗೆಹರಿಸುವಂತ ಪಟ್ಟಿ ಮಾಡಿರುವಂತದ್ದು. ಒಟ್ಟು ನೂರಾರು ಈ ಬೇರೆ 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 ಬೇರೆನ ನಾವು ವರ್ಗೀಕರಣ ಮಾಡಿ ಕೊಟ್ಟಿದ್ದೀನಿ ನಾನು. ಆಗುತ್ತಾ? ಒಂದಷ್ಟು ಆಗಿದೆ, ಒಂದಷ್ಟು ಆಗಬೇಕು, ಇನ್ನೊಂದಷ್ಟು ಹೋರಾಟದ ಮುಖಾಂತರನು ನಾವು ನೀವು ಎಲ್ಲ ಸೇರಿ ಮಾಡುವಂಥದ್ದನ್ನು ಕೂಡ ಆಗ್ಬೇಕು. ಒಟ್ಟು ಪಂಚಾಯತಿನ ಏನು ಉದ್ದೇಶ ಇತ್ತಲ್ಲ, ಮೀರ್ I mean Nazeer Sab ಅವ್ರದ್ದು ಉದ್ದೇಶ ಏನಿತ್ತಲ್ಲ, ಇದೊಂದು ಇದೊಂದು ಸರ್ಕಾರ.
ಕಳೆದ ಮೂರು ವರ್ಷಗಳಿಂದ ಪಂಚಾಯಿತಿಗಳ ಕುಂದುಕೊರತೆಗಳನ್ನ ಸರ್ಕಾರಕ್ಕೆ ತಿಳಿಸಿ ಸರ್ಕಾರದ ಗಮನ ಸೆಳೆಯೋಕೆ ಸಾಕಷ್ಟು ಪ್ರಯತ್ನ ಪಡಲಾಗಿದೆ. ಇತ್ತೀಚೆಗೆ ಸರ್ಕಾರ ಅನುದಾನಗಳನ್ನ ನೀಡದೇ ಇರೋದ್ರಿಂದ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗದೆ ಅರ್ಧಕ್ಕೆ ನಿಂತಿವೆ ಅಂತ ತಿಳಿಸಿದ್ರು.
ಮುಂದಿನ ದಿನಗಳಲ್ಲಿ ಒಂದು ಪಂಚಾಯತ್ ರಾಜ್ ಇಲಾಖೆ ಸಂಬಂಧಪಟ್ಟಂತ ಹಲವಾರು ವಿಷಯಗಳನ್ನ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಕಳೆದ ಎರಡೂವರೆ ವರ್ಷಗಳಿಂದ ನನ್ನ ಪ್ರಯತ್ನ ನಡೀತಾ ಇದೆ. ಮುಂದಿನ ದಿವಸಗಳಲ್ಲೂ ಕೂಡ ಗ್ರಾಮ ಪಂಚಾಯತ್ ಸದಸ್ಯಗಳ ಜೊತೆಗೂಡಿ ಒಂದು ಪಂಚಾಯತ್ ಅಲ್ಲಿ ಆಗ್ಬೇಕಾಗಿರುವಂತ ಕೆಲಸ, ಸರ್ಕಾರ ಯಾವ ನಿಟ್ಟಿನಲ್ಲಿ ಅನುದಾನಗಳನ್ನ ಹೆಚ್ಚು ಕೊಡುವಂಥದ್ದು, ಒಟ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವೆಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡಬೇಕು ಅಂತ ಇವತ್ತು ಯೋಚನೆ ಆಗಿದೆ. ಗ್ರಾಮ ಪಂಚಾಯತ್ ಸದಸ್ಯರ ಉತ್ಸಾಹ ಎಷ್ಟಿದೆ ಅಂದ್ರೆ, ಏನಾದ್ರೂ ಮಾಡಿ ನಮ್ಮ ಪಂಚಾಯತಿಗಳಲ್ಲಿ, ಗ್ರಾಮಗಳಲ್ಲಿ ಜನರಿಗೆ ಸ್ಪಂದನೆ ಮಾಡಬೇಕು ಅನ್ನುವಂಥದ್ದು. ಯಾಕಂದ್ರೆ ಸಿಗುವಂಥ ಅವಕಾಶ ಒಬ್ಬ ಜನಪ್ರತಿನಿಧಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಅವಕಾಶಗಳು ಸಿಗ್ಬೇಕು ಅಂತ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ಚರ್ಚೆನೂ ಕೂಡ ಆಗಿದೆ. ಇಲ್ಲಿನ ಸಮಸ್ಯೆಗಳ ಬಗ್ಗೆನೂ ಕೂಡ ಸರ್ಕಾರದ ಗಮನಕ್ಕೆ ತರುವಂಥದ್ದು ಪ್ರಯತ್ನಗಳನ್ನ ಖಂಡಿತವಾಗಿ.
ಗ್ರಾಮ ಪಂಚಾಯಿತಿ ಸದಸ್ಯ ಗಿರೀಶ್ ಮಾತನಾಡಿದ್ದು, ವಿವಿಧ ಕಾಮಗಾರಿಗಳ ಅವಶ್ಯಕತೆ ಇದೆ ಅಂತ ಕುಡಿಯೋ ನೀರಿನ ಶುದ್ಧೀಕರಣ ಘಟಕ ಹಾಗೂ ಒಳ ಕ್ರೀಡಾಂಗಣ ಹಾಗೂ ಸರ್ಕಾರಿ ಆಸ್ಪತ್ರೆ ಉನ್ನತೀಕರಿಸುವ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ನಂತರ ನಮ್ಮ ಪಂಚಾಯತಿ ಬಂದಿದ್ದಾರೆ. ತುಂಬಾ ಖುಷಿಯಾಗುವಂತ ವಿಚಾರ. ಯಾಕೆಂದ್ರೆ ಹಿಂದೆ ಯಾರು ಎಂ ಎಲ್ ಸಿಗಳು ಜನಪ್ರತಿನಿಧಿಗಳಿಂದ ಎಲೆಕ್ಟ್ ಆದವರು ಯಾರು ಬಂದಿರಲಿಲ್ಲ ಅಂತ ನನ್ನ ಅನಿಸಿಕೆ. ನಾನು ಎರಡನೇ ಎರಡನೇ ಬಾರಿ ಇಲ್ಲಿ ಸದಸ್ಯನಾಗಿದ್ದೀನಿ. ನಾನು ಇದುವರೆಗೂ ಯಾವ ಎಂ ಎಲ್ ಸಿಯಲ್ಲಿ ಭೇಟಿಯಾಗಿದ್ದೆ ನಾನು ನೋಡಿಲ್ಲ. ಸಾಕಷ್ಟು ವಿಚಾರಗಳಿದೆ. ಇದು ವಿಕೇಂದ್ರೀಕರಣ ಒಂದು ರೀತಿಯಲ್ಲಿ ಒಳ್ಳೆಯದು. ಕಡೆಯ ವ್ಯಕ್ತಿಗೂ ಅಧಿಕಾರ ಸಿಗಬೇಕು, ಕಡೆಯ ವ್ಯಕ್ತಿಗೂ ಕೆಲಸ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಗ್ರಾಮ ಪಂಚಾಯತಿ ಇವತ್ತಾಗಿದೆ. ಏನಾಗಿದೆ ಇಲ್ಲಿ ನಮ್ಮ ಪಂಚಾಯತಿ ಅಂತ ಹೇಳಿದ್ರೆ ಏನು ಕಸ ವಿಲೇವಾರಿ, ಅದ್ ಬಿಟ್ರೆ ಸ್ಟ್ರೀಟ್ ಲೈಟ್ ಇಷ್ಟೇ ಮೇಂಟೈನ್ ಆಗ್ತಾರೆ. ಅದ್ ಬಿಟ್ರೆ ಬರ್ತಕ್ಕಂಥ ಅನುದಾನ ಇರ್ಬೋದು, ಇನ್ನೊಂದು ಇರ್ಬೋದು, ಆಗ್ತಾ ಇದೆ ಕೆಲಸ, ಆಗ್ತಾ ಇಲ್ಲ ಅಂತ ಎನ್ ಆರ್ ಐ ಜಿನಲ್ಲಿ ಕೆಲಸ ಆಗ್ತಾ ಇದೆ, ಫಿಫ್ಟೀನ್ ಅಲ್ಲಿ ಕೆಲವೊಂದು ಕೆಲಸಗಳಾಗ್ತಾ ಇದೆ, ಅನುದಾನಗಳು ಬರ್ತಾನೆ ಇದೆ ಸರ್ಕಾರದಿಂದ. ಮತ್ತೆ ಅದೇ ರೀತಿ ಇಲ್ಲಿಂದ ರಿಟರ್ನ್ಸ್ ಆಗಿ ಸರ್ಕಾರಕ್ಕೆ ಹೋಗ್ತಾ ಇದೆ. ಇದಕ್ಕೆ ತಡೆ ಹಿಡಿಬೇಕು ಅಂತ ಹೇಳಿದ್ರೆ ಬರೀ ಎಂ ಎಲ್ ಸಿ ಇಂದ ಮಾತ್ರ ಸಾಧ್ಯ ಇಲ್ಲ. ಎಲ್ಲ ಜನಪ್ರತಿನಿಧಿಗಳು ಅದರಲ್ಲಿ ಅಲ್ಲಿ ಏನು ವಿಧಾನಸೌಧದಲ್ಲಿ ಕೂತಾಗಲೇ ಅದು ಮಾತಾಡ್ಬೇಕು ಬಿಟ್ರೆ ಒಂದು ಎಲ್ಲ I A S officer ಜೊತೆನೆ ಚರ್ಚೆ ಮಾಡ್ಬೇಕು. ಯಾಕಂದ್ರೆ ಸಿ ಎಂಗೂ ಅಷ್ಟು ವಿಚಾರಗಳು ಗೊತ್ತಿದೆ, ಸೀನಿಯರ್ಸ್ ಇದ್ರೆ ಗೊತ್ತಾಗತ್ತೆ. ಈಗ ಸಿದ್ದರಾಮಯ್ಯ ಇದ್ದಾರೆ, ಅವ್ರಿಗೆ ಗೊತ್ತಿರ್ತದೆ, ಯಾಕಂದ್ರೆ ತುಂಬಾ ಹಳಬರು. I A S ಆಫೀಸರ್ಸ್ಗಳೇ ನೀವು ಹೇಳ್ದಂಗೆ ಅವರೇ ಪುಟಪ್ ಮಾಡೋದು, ಎಲ್ಲ ಅನುದಾನಗಳಿರ್ಬೋದು, ಇನ್ನೊಂದಿರ್ಬೋದು, ಕ್ರೋಢೀಕರಣ ಇರ್ಬೋದು, ಅವರಿಂದನೇ ಅದು ಆಗೋದು.
ನಂತರ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ಎಲ್ಲಾ ಸಿಬ್ಬಂದಿಗಳ ಮಾಹಿತಿಯನ್ನ ಪಡೆದುಕೊಂಡ್ರು. ಆಸ್ಪತ್ರೆ ಇದ್ರೂ ಇಲ್ಲದಂತೆ ಆಗಿದೆ ಅಂತ ಸಾರ್ವಜನಿಕರು ದೂರು ನೀಡಿದ್ರು. ಭದ್ರಾವತಿ ಮತ್ತು ಶಿವಮೊಗ್ಗ ಬಿಟ್ರೆ ಇಲ್ಲಿರೋದು ಒಂದೇ ಆಸ್ಪತ್ರೆ, ಅದನ್ನ ಇಪ್ಪತ್ನಾಲ್ಕು ಬಾರ್ ಏಳು ಮೇಲ್ದರ್ಜೆಗೆ ಏರಿಸಬೇಕು. ಇಲ್ಲಿ ವೈದ್ಯರು ಸರಿಯಾಗಿರೋದಿಲ್ಲ, ಎಲ್ಲರೂ ಪಾಕದ ಲಕ್ಕವಳ್ಳಿ ಗ್ರಾಮಕ್ಕೆ ತೆರಳಬೇಕಾದ ಅನಿವಾರ್ಯತೆ ಎದುರಾಗಿದೆ ಅಂತ ದೂರು ಕೊಟ್ಟಿದ್ದಾರೆ.
ಸರ್, ನಾವು ಈಗ ಭದ್ರಾವತಿಯಿಂದ ಇಲ್ಲಿ ತನಕ ಇದು it is the end Bhadravati border sir ಇದು.
ಜಾಗನೇ ಇಲ್ಲ.
ಮತ್ತೆ ಈ ಕಡೆನೂ ಅಷ್ಟೇ, ಎನ್ ಆರ್ ಪುರದಿಂದ ಇಲ್ಲಿ ತನಕ, ಎನ್ ಆರ್ ಪುರದಿಂದ ಇಲ್ಲಿ ತನಕ, ಮತ್ತೆ ಶಿವಮೊಗ್ಗದಿಂದ ಇಲ್ಲಿ ತನಕ
ಹ್ಮ್
ಒಂದು ಹಾಸ್ಪಿಟಲ್ಸೇ ಇಲ್ಲ ಸರ್.
ಇದೊಂದೇ ಇರೋದು, ಇದೊಂದೇ ಹಾಸ್ಪಿಟಲ್ಸ್ ಇರೋದು, ಗೌರ್ಮೆಂಟ್ ಹಾಸ್ಪಿಟಲ್ ಚೆನ್ನಾಗೂ ಇದೆ. ಹ್ಮ್ ಇಲ್ಲಿ ಬಿಟ್ರೆ ಎನ್ ಆರ್ ಪುರನೇ ಹೋಗ್ಬೇಕು ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ಗಳು, ಕ್ಲಿನಿಕ್ಗಳು ಇಲ್ಲಿ ಎಂಟು ಕ್ಲಿನಿಕ್ ಇದೆ.
ರಿವ್ಯೂ ಮಾಡ್ಕೊಂಡು ಆಕ್ಸಿಡೆಂಟ್ ಕೇಸ್ ಮೇಜರ್, ಇನ್ನೊಂದು ಮೆಟರ್ನಿಟಿ.
ಹ್ಮ್ ಡಾಗ್ ಬೈಟು ಎಲ್ಲ ಇರುತ್ತೆ ಸರ್, ಆರ್ಥೋನು ಇದೆ ಸರ್, ಎಲ್ಲ ಕಾಲ್ ಮುರ್ಕೊಂಡು ಎಲ್ಲ ಎಲ್ಲ ಮಿಡ್ಲ್ ಕ್ಲಾಸ್ ಎಲ್ಲ ಇದಾರೆ, ಕೆಲಸ ಮಾಡ್ಕೊಂಡು ಇದು
ಆಕ್ಸಿಡೆಂಟ್ ಅಂದ್ರೆ
ಫಸ್ಟ್ ಎಲ್ಲ ಹೆರಿಗೆ ಎಲ್ಲ ಇಲ್ಲೇ ಮಾಡ್ಸೋದು ಎಲ್ಲ
ಮಾಡ್ಕೊಂಡು ಎಲ್ಲ ಇಲ್ಲೇ ಆಗೋದು ಸರ್, ಇಲ್ಲಿ ಇಲ್ಲೇ ಮಾಡೋದು ಬಿಲ್ಡಿಂಗ್ಸ್ ಇದೆ.
ಅವಾಗ ನಾರ್ಮಲ್ ಅಲ್ವಾ, ರೆಡಿ ಇತ್ತು ಮಾಡ್ಸಕ್ಕೆ. ಈಗ ಸಿಸೇರಿಯನ್ ಅಲ್ವಾ, ಅವರಿಗೆ ಮಾಡ್ಸಕ್ಕೆ ರೆಡಿ ಇಲ್ಲ.
ಈಗ ಅಲ್ಲ, ಸಿಸೇರಿಯನ್ ಎಲ್ಲ ಎದುರ್ತಾರೆ ಈಗ, ನಾರ್ಮಲ್ ಮಾಡ್ಸಕ್ಕೆ ಹೆಚ್ಚು ಕಡಿಮೆ ಆದ್ರೆ.
ಸರ್, ಅವಾಗ ಸರ್ ಅವಾಗ ಫೆಸಿಲಿಟಿ ಇತ್ತು sir, twenty four into seven P H C ಇತ್ತು.
ನಾನು ಇಲ್ಲೇ ಬಿಟ್ಟಿದ್ದೀನಿ.
ಆಮೇಲೆ ಕ್ಯಾನ್ಸಲ್ ಮಾಡಿದ್ದಾರೆ ಇದನ್ನು. ಕ್ಯಾನ್ಸಲ್ ಮಾಡಿ ನಾರ್ಮಲ್.
ಈಗ ಏನ್ ಮಾಡಿದ್ದಾರೆ?
ಇನ್ನಾದ್ರೂ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದೇ ಎಂಬುದನ್ನ ಇಲ್ಲಿನ ಸಾರ್ವಜನಿಕರ ಚರ್ಚೆಯಾಗಿದೆ. ವರದಿ ರಮೇಶ್, ಶಿವಮೊಗ್ಗ. ವಾಯ್ಸ್ ಆಫ್ ಅಪ್ಪು ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.